ಅಧ್ಯಕ್ಷರಾದ ನೂರು ಅವರೇ ಮತ್ತು ಈ ಒಂದು ಗ್ರಾಮ ಪಂಚಾಯತಿ ಆಡಳಿತ ಅಧಿಕಾರಿಗಳಾದ ಅರುಣ್ ಕುಮಾರ್ ವಡಗೇರಿ ಅವರೇ, ತಾಲೂಕಾ ಶಿಕ್ಷಣ ಇಲಾಖೆ ಅಧಿಕಾರಿಗಳಾದ ಯಡ್ರಾಮಿ ಅವರೇ, ಇಲ್ಲಿ ಸೇರಿರುವಂತಹ ಸಮಸ್ತ ಈ ನಾಲ್ಕು ಹಳ್ಳಿಗಳ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ಎಲ್ಲ ಅಧಿಕಾರಿ ವೃಂದವೇ, ಮಾಧ್ಯಮದ ಮಿತ್ರರೇ, ನಮ್ಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ನನ್ನ ಶುಭವನ್ನು ಕೋರಿ ನಾನು ಕೊನೆಯದಾಗಿ ಮಾತಾಡಬೇಕಂತ ಮಾಡಿದ್ದೆ. ಆದ್ರೆ ಇಲ್ಲಿ ನಿಮ್ಮ ಪ್ರಶ್ನೆಗಳ ಕೇಳಿದ್ರೆ ನಾನೇ ಮೊದಲು ಮಾತಾಡ್ಬೇಕಂತ ಹೇಳಿ ಎದ್ದಿರ್ತೀನಿ, ದಯವಿಟ್ಟು ಕ್ಷಮ ಮಾಡ್ರಿ. ಯಾಕಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೆ ಇವತ್ತ ಯರಗಲ್ ಬಿ ಕೆ ಈ ಯರಗಲ್ ಬಿ ಕೆ ಗ್ರಾಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಹಳ್ಳಿಗಳಿಗೆ ಇವತ್ತ ಗ್ರಾಮ ಪಂಚಾಯತಿ ಚುನಾವಣೆ ಆಗಿಲ್ಲ. ಇದು ಮೂಲ ಸಮಸ್ಯೆ. ಈ ಒಂದು ಸಮಸ್ಯೆಯನ್ನು ಇಟ್ಕೊಂಡು ಇವತ್ತು ಆಡಳಿತ ಅಧಿಕಾರಿಗಳಾಗಿರ್ಬೋದು, ಪಿಡಿಒಗಳಾಗಿರ್ಬೋದು, ನಮ್ಮ ತಾಲೂಕ್ ಪಂಚಾಯತಿ ಅಧಿಕಾರಿಗಳು ನಿಮಗೆ ಒಳ್ಳೆಯ ರೀತಿಯಿಂದ ಸ್ಪಂದನೆ ಮಾಡಿಲ್ಲ, ನಿಮ್ಮ ಮೂಲಭೂತ ಸೌಕರ್ಯಗಳಿಗಾಗಿ ಅವರು ಹೆಚ್ಚಿನ ನಿಗಾ ವಹಿಸಿಲ್ಲ ಅನ್ನುವ ಜನರ ಬೇಡಿಕೆ ಮೇರೆಗೆ ಇವತ್ತು ಯರಗಲ್ ಗ್ರಾಮದಲ್ಲಿ ಜನಸಂಪರ್ಕ ಸಭೆ ಕರೆದಿದೆ.
ಪೆನ್ ತೆಗೀರಿ ಪೆನ್.
ಅಂದ್ರೆ ಇದು ಜನಸಂಪರ್ಕ ಕರೆಯ ಸಂಪರ್ಕದ ಸಭೆ ಕರೆಯುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನೇರವಾಗಿ ಜನಸಾಮಾನ್ಯರ ಸಮಸ್ಯೆಗಳನ್ನು ಕೇಳಬೇಕು. ಅವ್ರ ಮೂಲಭೂತ ಸೌಕರ್ಯಗಳಿಂದ ಇವತ್ತು ಕೊರಗುತ್ತಿರುವಂತ ಜನರು ಇವತ್ತು ಎಲ್ಲ ಇಲಾಖೆ ಅಧಿಕಾರಿಗಳು ತಮ್ಮ ಸಮ್ಮುಖದಲ್ಲಿ ಬಂದು ಹತ್ತು ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ಬೇಕಂತೇಳಿ ಜನಸಂಪರ್ಕ ಸಭೆ ಕರೆದಿದ್ದು ಇವತ್ತು ತಮ್ಗೆಲ್ಲರಿಗೂ ಉಪಯೋಗ ಆಗತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಕರೆದಿದ್ದೆ. ಇವತ್ತು ಸಾಕಷ್ಟು ವಿಚಾರಗಳು ನನಗೆ ಗೊತ್ತವ. ಯಾಕಂತಂದ್ರೆ ನಾ ಚುನಾವಣೆ ಗೆದ್ದ ಮೇಲೆ ಇಪ್ಪತ್ತು ತಿಂಗಳ ಅಧಿಕಾರಾವಧಿಯಲ್ಲಿ ಹತ್ತು ಹಲವಾರು ವಿಷಯಗಳು ಈ ಗ್ರಾಮದ ಮೂಲಭೂತ ಸೌಕರ್ಯ, ಇವತ್ತು ಕುಡಿ ನೀರು ಇರ್ಬೋದು, ರಸ್ತೆ ಇರ್ಬೋದು, ಗಟ್ಟರ ಇರ್ಬೋದು, ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ರೈತರ ಹೊಲಗಳ ಸಮಸ್ಯೆ ಇರ್ಬೋದು, ನೀರಾವರಿ ಸಮಸ್ಯೆಗಳಿರ್ಬೋದು, ಹತ್ತು ಹಲವಾರು ಸಮಸ್ಯೆಗಳನ್ನು ಇವತ್ತು ನಾನು ನಮ್ಮ ಪಕ್ಷದ ಮುಖಂಡರ ಮೂಲಕ ನಾನು ಕೇಳಿದ್ದೀನಿ. ಆದ್ರೆ ಏನಾಗ್ಯದ ಅಂದ್ರೆ ಇವತ್ತ ಮೂಲ ಕೊರತೆ ಏನಾಗ್ತದಪ್ಪ ಅಂತಂದ್ರೆ, ನಮ್ಮ ಪಿಡಿಒಗಳು ಇರ್ಬೋದು, ನಮ್ಮ ಆಡಳಿತ ಅಧಿಕಾರಿಗಳು ಈ ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಭೆ ಮಾಡಿ ಹಂತ ಹಂತವಾಗಿ ಸಭೆ ಸ- ಸಮಸ್ಯೆಗಳನ್ನು ಬಗೆಹರಿಸಿದ್ರೆ ಈ ಯಾವ ವಿಷಯಗಳು ಇಲ್ಲಿ ಚರ್ಚೆ ಆಗ್ತಿಲ್ಲ. ಆದ್ರೂ ಸಹಿತ ಇದೊಂದು ಸುದೀರ್ಘವಾಗಿ ಚರ್ಚೆ ಆಗ್ಬೇಕು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ಈ ಜನಸಂಪರ್ಕ ಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ದೀನಿ. ಈ ಒಂದು ವೇದಿಕೆ ಮುಖಾಂತರ ಈ ನಾಲ್ಕು ಗ್ರಾಮದ ಜನ ಜನರಿಗೆ ಒಂದು ಮನವಿ ಮಾಡ್ಕೋತೀನಿ. ನಿಮ್ಗೆ ಏನೇ ಸಮಸ್ಯೆಗಳಿದ್ರು ಒಬ್ಬೊಬ್ರು ಯಾಕೆ ನೀವು ಕೇಳೋದಂದ್ರೆ ಎಲ್ಲ ನಾವು ರೆಕಾರ್ಡ್ ಮಾಡ್ಕೋತೀವಿ. ನೀವು ಹತ್ತು ಸಮಸ್ಯೆ ಕೇಳೋದ್ರಾಗ ನಾಲ್ಕನೇ ಬಗೆಹರಿಸುವಂತ ಪ್ರಾಮಾಣಿಕವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ನಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀವಿ. ವಿಶೇಷವಾಗಿ ಇವತ್ತು ರೈತರ ಹೊಲಗಳ ಸಮಸ್ಯೆ ಬಹಳ ಐತೆ. ಯಾಕಂದ್ರೆ ನಾವು ಹೆಚ್ಚಾನ ಹೆಚ್ಚು ನಾವೆಲ್ಲರೂ ಕಬ್ಬು ಬೆಳೆಗಾರರಾಗ್ಬಿಟ್ಟಿವಿ. ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ಇವತ್ತು ಹೊಲಗಳಿಂದ ಕಬ್ಬ ಕಬ್ಬಿನ ಟ್ರ್ಯಾಕ್ಟರ್.
ಬರ್ಬೇಕಾಗಿತ್ತಂದ್ರ ಇವತ್ತೆಲ್ಲ ಹೊಲಗಳ ರಸ್ತೆ ಇವತ್ತು ಸುಧಾರಣೆ ಆಗಬೇಕಾಗಿತ್ತು. ಇವತ್ತು ಸರ್ಕಾರದ ಜವಾಬ್ದಾರಿ ಐತಿ, ಶಾಸಕಾಗಿ ನಮ್ದು ಜವಾಬ್ದಾರಿ ಐತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ನಾಲ್ಕು ಹಳ್ಳಿ ಹಳ್ಳಿಗಳಲ್ಲಿ ಮಹಿಳೆಯರ ಶೌಚಾಲಯ, ಮಹಿಳೆಯರ ಶೌಚಾಲಯ ಬರೇ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅಷ್ಟೇ ಅಲ್ಲ ಸಮಸ್ಯೆ, ಇಡೀ ಪೂರ್ತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಸಮಸ್ಯೆ ಐತಿ. ಯಾಕೆ ಸಮಸ್ಯೆ ಐತಿ ಅಂತಂದ್ರೆ ಬಯಲು ಶೌಚಾಲಯ ಕಟ್ಲಕ್ಕ ಕಾನೂನಾಗ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡ್ಯದ, ಬಯಲು ಶೌಚ ಶೌಚಾಲಯಗಳನ್ನು ಉಪಯೋಗ ಮಾಡಬಾರ್ದು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ ಪ್ರತಿಯೊಂದು ಕುಟುಂಬಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಇವತ್ತು ಶೌಚಾಲಯ ಕಟ್ಟಲು ಇವತ್ತು ಅನುದಾನ ಕೊಡ್ತಾರೆ. ಆದ್ರೆ ಅನುದಾನ ಆ ಅನುದಾನ ಇವತ್ತು ಸದುಪಯೋಗ ಆಗಿಲ್ಲ. ಆದ್ರೂ ಸಹಿತ ನೀವೇನು ಇವತ್ತು ಶೌಚಾಲಯದ ಬಗ್ಗೆ ಇವತ್ತು ಎಲ್ಲ ಹಿರಿಯರು ಇರ್ಬೋದು, ತಾಯಂದಿರು ಬಹಳ ಒಳ್ಳೆ ರೀತಿಯಿಂದ ಮನವಿ ಮಾಡ್ಕೊಂಡಿರ್ತಿಲ್ಲ. ನಾ ಯಾವ್ದಾರ ಒಂದು ಫಂಡ್ನಾಗ ಈ ನಾಲ್ಕು ಹಳ್ಳಿಗಳಲ್ಲಿ ಆದಷ್ಟು ಬೇಗನೆ ಶೌಚಾಲಯ ನಿರ್ಮಾಣ ಮಾಡುವಂತ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊತೀನಿ. ಈ ವೇದಿಕೆ ಮುಖಾಂತರ ಇವತ್ತು ಜನರ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಡ್ತೀನಿ. ನೀವು ಪ್ರತಿ ತಿಂಗಳ, ನಾನು ಪ್ರತಿ ತಿಂಗಳ ತಮ್ಮ ಚೆಕ್ ಮಾಡ್ತೀನಿ, ನೀವು ಪ್ರತಿ ತಿಂಗಳ ಇವತ್ತು ಆಡಳಿತ ಅಧಿಕಾರಿಗಳು ಮತ್ತು ಇ ಅವರು ಮತ್ತು ಪಿ ಡಿ ಅವರು ನೀವು ಗ್ರಾಮ ಪಂಚಾಯತಿಯಲ್ಲಿ ಸಭೆ ಕರೆದು ಊರಿನ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅವೆಲ್ಲವನ್ನು ಬಗೆಹರಿಸುವಂತ ಕೆಲಸ ತಾವು ಮಾಡ್ಬೇಕಂತೇಳಿ ಅತ್ಯಂತ ಆ, ನಿಮಗೆ ಕಠಿಣವಾದ ಸೂಚನೆಯನ್ನು ಈ ಸಂದರ್ಭದಲ್ಲಿ ಕೊಡಲು ನಾನು ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರಿಂದ ಈ ಸಮಸ್ಯೆ ಬರ್ತಿದ್ದಿಲ್ಲ. ಯಾಕಂತಂದ್ರೆ ಎಲ್ಲ ಸಮಸ್ಯೆಗಳನ್ನು ಇವತ್ತು ಅಧಿಕಾರಿಗಳಿಗೆ ತಿಳಿಸ್ಬೇಕು. ಗ್ರಾಮ ಪಂಚಾಯತಿ ಸದಸ್ಯರಿದ್ರೆ ಊರನ್ನವರು ಆ ಸದಸ್ಯರಿಗೆ ಹೇಳ್ತಿದ್ರು, ಸದಸ್ಯರು ಹೋಗಿ ಅಧ್ಯಕ್ಷರಿಗೆ ಹೇಳ್ತಿದ್ರು, ಒಂದಕ್ಕೊಂದು ಲಿಂಕ್ ಮ್ಯಾಗ ಕೆಲಸ ಆಗ್ತಿತ್ತು. ಕಳೆದ ಐದು ವರ್ಷಗಳಿಂದ ಚುನಾವಣೆ ಆಗಿಲ್ಲ, ಜನರು ಮೂಲಭೂತ ಸೌಕರ್ಯಗಳಿಂದ ಇವತ್ತು ವಂಚಿತರಾಗಿದ್ದಾರೆ. ಅವೆಲ್ಲವನ್ನು ಮುಟ್ಟಿಸುವಂತ ಪ್ರಾಮಾಣಿಕವಾದ ಕೆಲಸ ನಾವು ಮಾಡಬೇಕಾಗಿದೆ. ಅದ್ರ ಸಂಬಂಧ ಈ ಜನಸಂಪರ್ಕ ಸಭೆಯನ್ನು ಇವತ್ತು ಆಯೋಜನೆ ಮಾಡಿವಿ. ಈ ನಾಲ್ಕು ಹಳ್ಳಿಯ ಜನರು ಏನು ಇಲ್ಲಿ ಸೇರಿದ್ದೀರಿ, ಒಬ್ಬೊಬ್ಬರಾಗಿ ಎದ್ದಿತ್ತು ತಮ್ಮ ಹಳ್ಳಿಗಳ ಮೂಲಭೂತ ಸೌಕರ್ಯಗಳ ಕೊರತೆ ಬಗ್ಗೆ ತಾವು ಅತ್ಯಂತ ಸ್ಪಷ್ಟವಾಗಿ ಇವರ ಒಂದ್ ನಿಮಿಷ ನೀವು ಮಾತಾಡ್ತೀರಿ, ಒಂದ್ ನಿಮಿಷ
ಕರೆಂಟ್ ಸಮಸ್ಯೆ ಹೇಳಕತ್ತಾರೆ.
ಒಂದ್ ನಿಮಿಷ ಏ ಏ ಇರ್ಲಿ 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 ಇರ್ಲಿ. ಏನಪ್ಪಾ ಅಂತಂದ್ರೆ ರೈತರಿಗೆ ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸಗಳಿಂದ ವಿದ್ಯುತ್ ಸಮಸ್ಯೆ ಅಂತ ಇವತ್ತು ಬಳಲ್ತಾ ಇದ್ದಾರೆ. ನಾನು ಬೆಳಿಗ್ಗೆನೆ ಎಂ ಪಿ ಅವ್ರ ಜೊತೆ ಮಾತಾಡಿದೆ. ಇವತ್ತೇನು ಸಂಜೆ ಮುಂದೆ ಆರರಿಂದ ರಾತ್ರಿ ಹತ್ತರವರೆಗೆ ಏನ್ ನಿಮ್ಗೆ ಟೂ ಪಿ ಎಸ್ ಕೊಡ್ತಾರೆ, ಆ ಟೂ ಪಿ ಎಸ್ ಇವತ್ತು ಮೋಟರ್ ಏನ್ ಪ್ರಾರಂಭ ಮಾಡ್ತೀರಿ, ಅದಕ್ಕೆ ವೋಲ್ಟೇಜ್ ಕಮ್ಮಿ ಬರ್ಲಾತೈತಿ. ಅದ್ರ ಸಂಬಂಧ ಈಗ ಕೇವಲ ಎರಡು ಮೂರು ದಿವಸಗಳಲ್ಲಿ ಆ ವ್ಯವಸ್ಥೆಯನ್ನು ಸರಿಪಡಿಸುವಂತ ಕೆಲಸ ನಾವು ಮಾಡ್ತೇವೆ ಅಂತ ಹೇಳಿ ನಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ತೀವಿ. ಇವತ್ತ ಕೃತಿ ಬಸವಣ್ಣ ಏನ್ ನೀರಾವರಿಗೆ ಈ ವರ್ಷ ಪೂರ್ತಿ ಐದಾರು ತಿಂಗಳ ನಿರಂತರವಾಗಿ ನೀರು ಹರಿಸಿವಿ, ಒಳ್ಳೆ ವಿದ್ಯುತ್ ಕೊಟ್ಟಿವಿ, ಒಳ್ಳೆ ರೀತಿಯಿಂದ ಸಂಪರ್ಕದಾಗಿದ್ದೀವಿ. ಕೆಲಸವನ್ನು ಕಮ್ಮಿ ಮಾಡೋದು ಸಹಿತ ನಿಮ್ ಜೊತೆ ನಾವು ಸಂಪರ್ಕದಾಗ ಇದೀವೋ ಇಲ್ಲ ಅಂತ ಅನ್ನೋದು ನೀವು ಕೈ ಮಾಡಿ ಹೇಳಿ.
ಆ? ಕೆಲಸ ಒಂದು ಆತೈತಿ, ಒಂದು ಆಗುದಿಲ್ಲ. ಆದ್ರೂ ಸಹಿತ ಈ ನಾಲ್ಕು ಗ್ರಾಮಗಳ ಮಹಾಜನತೆ ಜೊತೆ ಒಂದು ಉತ್ತಮವಾದ ಒಂದು ಸಂಬಂಧಗಳನ್ನು ಅವರ ಕೆಲಸ ಭವಿಷ್ಯಗಳಲ್ಲಿ ಅತ್ಯಂತ ಒಳ್ಳೆಯ ರೀತಿಯಿಂದ ಭಾಗವಹಿಸುವಿಕೆಯನ್ನು ಮಾಡಿದ್ದೀವಿ. ಅದಕ್ಕೆ ಇರುವಂತ ಹತ್ತು ಹಲವಾರು ಸಮಸ್ಯೆಗಳ ಬಗ್ಗೆ ತಾವು ಹೇಳಿ ಹಂತ ಹಂತವಾಗಿ ಬಗೆಹರಿಸುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊತೀನಿ. ಒಟ್ಟಾರೆಯಾಗಿ ಈ ಜನಸಂಪರ್ಕ ಸಭೆ ಕರೆಯುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಸನ್ಮಾನ್ಯ ನಮ್ಮ ನಾಯಕರು, ಈಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಇವತ್ತು ನಾವೇನು ಮ- ಪ್ರಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆ ಆಗಿವಿ, ನಮ್ಮಂತ ಯುವ ಶಾಸಕರಿಗೆ ಒಂದು ಮಾರ್ಗದರ್ಶನ ಮಾಡ್ಯಾರ. ನೀವು ಬರೇ ಸಿಂದಗಿ, ನಿಮ್ಮ ಸಿಂದಗಿ ಅನುಭವದ ಕೂತು ಹಳ್ಳಿ ಜನರ ಸಮಸ್ಯೆಗಳನ್ನು ಕೇಳಬೇಡ್ರಿ. ನೀವು ಒಬ್ಬ ಸಾಮಾನ್ಯ ವ್ಯಕ್ತಿ ಸಹಿತ ನೀವು ಮಾತಾಡಿಸ್ಬೇಕು. ಸಾಮಾನ್ಯ.